ಮಾಡ್ತಾ ಇದ್ದೀವಿ ಇರಮ್ಮ ಒಂದು ನಿಮಿಷ ಎಲ್ಲ ಮುದ್ದೆ ಚೆನ್ನಾಗಿ ಮಾಡಮ್ಮ ಅನ್ನೋ ಥರ ಉದ್ದ ಅವನೇ ಇವನಿಗೆ ಸ್ವಲ್ಪ ಯೋಗಾಸನಗಳನ್ನ ಕಲ್ಸ್ಕೊಡೋಣ ಅಂತ ಇದ್ದೀನಿ ಇವನಿಗೆ ಮೈ ಬಗ್ಸೋದು ಯಾಕಂದ್ರೆ ನೋಡು ಮೈ ಬಗ್ಗಲ್ಲ ಅಂತ ಐತೆ ಅದಕ್ಕೆ ಸ್ವಲ್ಪ ಮೈ ಯಾವ ತರ ಬಗ್ಸ್ಬೇಕು ಏನು ಅನ್ನೋದನ್ನೆಲ್ಲ ಇವನಿಗೆ ಸ್ವಲ್ಪ ಪ್ರಾಕ್ಟೀಸ್ ಕೊಡ್ತಾ ಇದ್ದೀನಿ ನಮ್ಮ ಮೈ ಲೂಸ್ ಮಾಡಬೇಕು
ಟಿವಿ ಆಫ್ ಮಾಡಿ ಇಲ್ಲಾಂದ್ರೆ.
ಮೋ ನಿಕ್ಕರಕ
ಇರಾ ಮುರ್ಲಿ ಹೇಗೆ ಇದು ನಾರ್ಮಲ್ ಆಗಿ ಮೈ ಲೂಸ್ ಆಗೋದು ಆಮೇಲೆ ಈ ನಮ್ಮ ಎತ್ತು ಬೆರಳ ಮುಂದೆ ಮುರ್ಲಿ ಇನ್ನು ಮುಂದೆ ಬರ ನೀನು ಈ ನಮ್ಮ ಹತ್ತು ಬೆರಳನ್ನ ಎತ್ಕೊಂಡೋಗಿ ಭೂಮಿಗೆ ಟಚ್ ಮಾಡಬೇಕು ಅದು ಅವ್ನಿಗೆ ಹೇಳ್ಕೊಡ್ತಾ ಇದೀನಿ ನೋಡ್ರಿ ಇಲ್ಲಿ. ಹೇಗೆ ಸ್ಟಾರ್ಟ್ ಆಫ್ ಓಕೆ ಓಕೆ ನಮ್ಮ ಮೈ ಮುಂದೆ ಬಗ್ದಾಗ ಕಾಲ್ ಮುಂದೆ ಬರಬಾರ್ದು ಹಿಂಗೆ ಓಕೆ ಮುರ್ಲಿ ಬಗ್ಸ ಈಗ ಈ ಹತ್ತು ಬೆರಳನ್ನ ಎತ್ಕೊಂಡೋಗಿ ನಮ್ಮ ಭೂಮಿಗೆ ಇಕ್ಬೇಕು ಏಯ್ ನಾನು ಹೇಳೋದು ಹಿಂಗಂತಲ್ಲ ಹೇಳೋದು ನಿನಕ ಆಗದೆ ಒಂದು ನಿಮಿಷ ನೋಡಿಲೆ ನೋಡಿಲೆ ಆ ಬರಲಿ ನೀ ಇಟ್ಕ ಹಿಂಗ ಹಂಗ
ದಿನ ದಿನ ಮಾಡ್ಬೇಕು. ದಿನಾ ಮಾಡ್ಬೇಕಪ್ಪ ಒಂದೇ ಸತಿ ಆಗಲ್ಲ ಅಂದ್ರೆ.
முயற்சி திருவினையாக்கும் முயற்றின் மென்மை புகுத்தி விடும்.
ಇರ ಒಂದ್ ನಿಮಿಷ ಇರು. ನೀನು ಗಲಾಟೆ ಮಾಡು ನೋಡಿಲ್ಲ ಈಗ ಫಸ್ಟ್ ನೋಡಿಲ್ಲ ನೋಡ್ಕೊ ಒಂದು ನಿಮಿಷ ನೋಡಿಲ್ಲ ಈಗ ಹಿಂಗೆ ಮಾಡು ಫಸ್ಟ್ ಹಂಗೆ ಮಾಡು ಹಂಗೆ ಮಾಡು
ಹಂಗಿಲ್ಲ ನಾನು
ಹಂಗೆ ಮಾಡು.
ಒಂದು ಮಾಡು ಆತದ್ ಮಾಡು
ಹಾ ಮಾಡ್ದೆ ಅಷ್ಟೇ.
ಹತ್ತು ಮಾಡು.
ಇರ ಆತದ್ ಮಾಡು
ಹಾ ಹಾ
ಹತ್ತು
ಆತದ್ ಮಾಡು
ಅಷ್ಟೇ.
ಎರಡು ಎಂಟು
ಮಾಡು ಮಾಡು ಸುಮ್ಮನೆ ಕೊಡ್ಕ
ಹಾ ಮಾಡು.
ನೋಡ್ದೆ ಇವಾಗ ಹೆಂಗಾಯ್ತು ಬ ಮಾಡು
ಲೆಕ್ಕಕ
ದಿನ ಮಾಡ್ಬೇಕು ಸೋಂಬೇರಿ.
ನೋಡಿಲೆ ನೋಡಿಲೆ ಇವಾಗ ಒಂದ್ ನಿಮಿಷ ನೋಡು ಇವನು ಸ್ಟಾರ್ಟಿಂಗ್ ಆಗಿ ಹೆಂಗಿದ್ನೋ ಆಗಲ್ಲ ಅಂತ ಇಲ್ಲಿದ್ರು ನಿನ್ ಮೈನ ಬಗ್ಸ್ದ ಬಗ್ಸ್ದಂಗಾದೆ ಹಿಂಗ್ ಮಾಡ್ದೆ ಮಾಡು ಒಂದು ಫಸ್ಟ್ ಹಿಂಗ್ ಮಾಡ್ಬೇಕು ಫಸ್ಟ್ ಹಂಗ ಅಂದು ಒಂದು ನೋಡಿಲಿ ಆಮೇಲೆ
ಹಾ ಹಂಗೆ.
ಏಳುದು
ಮುಂದೆ ಬಗ್ಸ್ ಹಂಗೆ ಮಾಡು ಹಂಗೆ ಮಾಡು ಒಂದ್ ಮಾಡು ನೋಡ್ದಾ ಇವಾಗ ಎಷ್ಟು ಬೇರೆ ಟಚ್ ಆಯ್ತು ಕೆಳಕ್ಕ
ಅಪ್ಪ ಹೇಳೋದು
ಆಯಿತು
ಐದು ಬೇರೆ ಟಚ್ ಆಯ್ತಾ ನೋಡಿಲ್ಲ ಒಂದ್ ನಿಮಿಷ ಇರು ನೋಡ್ಕರ ಮಾಡಿಂಗ ಲೂಸ್ ನೋಡಿಲೆ ನಾನು ಹೇಳೋದು ನೋಡಿಲಿ ನಿನ್ ಬಾಡಿನೇ ಲೂಸ್ ತಗೋಬೇಕು ನೋಡಿಲಿ ಈಗ ಹಿಂಗ ಹಿಂಗ್ ಮಾಡ ಮಾಡಿ ಹೇಳ್ತದೆ ಇನ್ನ ಸ್ವಲ್ಪ ಹತ್ರ ಇಟ್ಕ ಟಚ್ ಮಾಡಂಗೆ ಬಾ ಏಯ್ ಆಗದ್
ಹಾಂ ಹಾಂ
ಇವಾಗ ಮಾಡ್ದಲ್ಲ ಸೇಮ್ ಹಂಗೆ ಮಾಡು.
ಮಾಡ ಮಾಡು ಹಿಂಗೆ ಇಟ್ಕ ಫಸ್ಟ್ ನೋಡಿಲೆ ಹಿಂಗ್ ಇಟ್ಕ ಹಿಂಗ ಹಿಂಗಿಡ ಹಿಂಗಿಡ್ ಫಸ್ಟ್ ಆದ
ಮೋ ಆಗಲ್ಲ
ನೀನು ಅಮ್ಮ ಕೊನಾಗಿರಿ ಅಪ್ಪ
ಬೆಂಡ್ ಮಾಡ್ದಿರ ಮಾಡು.
ನಿನ್ನ ನೋವ್ತದೆ
ಕೊನಾಗಿರ್ತೀನಿ
ಹಿಂಗನು
ಏಯ್ ಸೈಲೆಂಟ್.
ಇಂದ.
ಇರ ಒಂದ್ ನಿಮಿಷ ಇರ. ಹಂಗನು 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 ಫಸ್ಟ್ ಹಂಗನು ಅಣ್ಣ ನೋಡಿಲಿ
ಒಂದೇ ದಿನ ಆಗಲ್ಲ ಕೈಯಾಗ.
ನೋವ್ತದೆ ಕಾಲು.
ಒಂದು ದಿನ ಅಲ್ಲ ಡೈಲಿ ಪ್ರಾಕ್ಟೀಸ್ ಮಾಡಿ ನೋಡಿ ನೋಡಿಲಿ ನೋಡಿಲಿ ಮುರ್ಲಿ ನೋಡಿಲಿ ಹಿಂಗ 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 ಅನ್ಬೇಕು.
ಹಾ ಬಗ್ಗಿ ಬಗ್ಗಿ ಎತ್ತು ಬಗ್ಗಿ ಬಗ್ಗಿ ಎತ್ತ ಹಂಗೆ ಬಗ್ಗಿ ಬಗ್ಗಿ ಎತ್ತು.
ಹಿಂಗ ಹಿಂಗೆ
ಮಾಡ್ಬೇಕು ಯೋಗಿ.
ಹಿಂಗಾದ್ಮೇಲೆ ನೋಡ್ರಿ ಹಿಂಗಾದ್ಮೇಲೆ ಹಂಗ ಕೊಡ್ಕ ದೂರ ಹೋಗ್ತೇವೆ ಜಯಶ್ರೀ ಹಿಂಗ ಬೆರಳು ಇಡ್ಬೇಕಂದ್ರೆ ಮ- ಹಿಂಗ್ ಮಾಡ್ದಿರ ಹಿಂಗೆ
ನಿಲ್ಕೊಳು.
ಹತ್ರ ಬಾ ಕ್ಲೋಸ್ ಬರ ಮುರ್ಲಿ ಇನ್ನ ಹತ್ರ ಬಾ
ಹತ್ರ ಬಾಪ. ಯಾಕ? ಏಟಾಗೈತಾ? ಇಲ್ಲ ಇಲ್ಲ.
ಹಿಂಗೆ ಇವತ್ತಿಗೆ ಸಾಕು ನಾಳೆ.
ಅದು ದಿನಾ.
ಮಾಡ್ತಾ ಇದ್ದೆ ಮೈ ಬಗ್ಗಿಲ್ಲ
ಪಾಪಡ್ ಮಾಡೋದು ಹಾಕ್ ವಿಡಿಯೋ ಹಂಗೆ ಪಾಪಡ್ ಮಾಡೋದ
ಬಾರ ನೀನು ಬಾರ ಮುರ್ಲಿ ಮಾಡ ನೀನು ಮಾಡ.
ಹೆಂಗೆ?
ಬಗ್ದಂಗೆ ಮೈ ಬಗ್ಸ್ ಆಗ್ಲಿ ನೋಡ ನಿನ್ನ ಕತ್ತದೇನ. ಇಲ್ಲಿ ಬಾರಲಿ ಇಲ್ಲಿ ಬಾರ ಮಾಡ.
ಏ ನೀನ್ ಟಿವಿ ಹಾಕಲೇ
ಪಕ್ಕ ಕೊಡ್ಕ ಜಯಶ್ರೀ ಒಂದು.
ಏನ್
ನಿಧಾನವಾಗಿ ಮಾಡಲೇ
ಇವನು ಮಾಡ್ತಾನೆ, ಓವರ್ ಆಕ್ಟಿಂಗ್ ಮಾಡ್ತಾನೆ.
ಹಂಗಲ್ಲ ಹಿಂಗೋಗಿ ಬಾ ಹಿಂಗೋಗಿ ಬರ್ತೀಯ.
ಹಾಂ ಓಕೆ ಮಾಡ. ಮಾಡ
ನಿಧಾನಾಗಿ ಮಾಡ.
ನಿಧಾನ ನಿಧಾನ ಇನ್ನು ಸ್ವಲ್ಪ ಇನ್ನು ಇನ್ನು ಸ್ವಲ್ಪ ವೆರಿ ಗುಡ್ ಹಂಗೆ ಬಾ
ಅಮ್ಮ ಅಲ್ಲಿ ಕ್ಯಾಮ್ರಾಗ ಅಲ್ಲಿ ಕಾಣ್ಬಿಟ್ಟು ಅಮ್ಮ ಅಲ್ಲಿ
ಅದಾಗಲ್ಲ.
ಹಾಂ ಓಕೆ ಸಾಕು ಇವತ್ತು.